ಇಲ್ಲಿ ರೋಶ್ನಿ ಬರ್ತಾ ಬರ್ತಾ ಯಾವ ರೀತಿ ಸಾಗ್ತಾ ಇದೆ ಅಂತಂದ್ರೆ, ಈ ಪ್ರಕರಣ ಎಲ್ಲೋ ಒಂದ್ ಕಡೆ ರಾಜಕೀಯ ತಿರುವನ್ನ ಆಲ್ರೆಡಿ ಪಡ್ಕೊಂಡ್ಬಿಟ್ಟಿದೆ.
ಹ್ಮ್ ಪಡ್ಕೊಂಡಿದೆ.
ಆಮೇಲೆ ರಾಜಕೀಯವಾಗಿ ಇಲ್ಲಿ ಒಂದಷ್ಟು ಜನ ಈಗ ನೋಡಿ, ಉದಾಹರಣೆಗೆ ಕೇಸರಿ ನಾಯಕರು Dharmasthala ದ ವಿರುದ್ಧ ಅಪಪ್ರಚಾರ ಹಾಗೆ ಹೀಗೆ ಎಲ್ಲ ಹೇಳಿದ್ರು, ಮಂಜುನಾಥನ ದರ್ಶನ ಮಾಡಿದ್ರು, ಕಾವಂದರ ಭೇಟಿ ಮಾಡಿದ್ರು.
ಹ್ಮ್ ಹ್ಮ್
ಓಕೆ, ಅದ್ರ ಜೊತೆ ಜೊತೆಯಲ್ಲೇ ಆ ಕಡೆ ಸೌಜನ್ಯಳ ಮನೆಗೂ ಭೇಟಿ ಕೊಟ್ಟಿದ್ದಾರೆ ವಿಜಯೇಂದ್ರ ಮತ್ತು ತಂಡ, ಬಿಜೆಪಿ ನಿಯೋಗ ಭೇಟಿ ಕೊಟ್ಟಿದೆ.
ಭೇಟಿ ಕೊಟ್ಟಿದ್ದಾರೆ. ಹ್ಮ್ ಎಸ್.
ಆಯ್ತಪ್ಪ, ಭೇಟಿ ಕೊಟ್ಟಿದ್ದೀರಿ, ಆದ್ರೆ ರಿಸಲ್ಟ್ ಏನು? ಓಕೆ, ನೀವು ಆರೋಪ ಮಾಡ್ತಿರೋ ಹಾಗೆ Dharmasthala ದ ವಿರುದ್ಧ ಷಡ್ಯಂತ್ರವೇ ಇರಬಹುದು, ಹೌದು, ಆಯ್ತಾ, ಇವರು ಕಟ್ಟಿದ ಕಥೆಯೆಲ್ಲ ಸುಳ್ಳೆ.
ಹ್ಮ್ ಹ್ಮ್ ಹ್ಮ್
ಆದರೆ ಸೌಜನ್ಯ ಸತ್ಯ ಅಲ್ವಾ?
ಸರಿ,
ಸೌಜನ್ಯಳ ಮನೆಗೆ ಹೋಗಿದ್ರಿ ಅಲ್ವಾ ನೀವೆಲ್ಲರೂ ಕೂಡ, ಏನ್ ಭರವಸೆ ಕೊಟ್ರಿ? ನ್ಯಾಯ ಕೊಡಿಸೋ ಭರವಸೆ ಕೊಟ್ರಾ ಅನ್ನೋದೇ ಕುತೂಹಲ.
ಅದೇ ಅದು ಬಿಟ್ಟು ಇನ್ನೇನು ಕೊಟ್ಟಿರ್ತಾರೆ.
ನ್ಯಾಯ ಕೊಡಿಸ್ತೀನಿ ಅಂತಂದ್ರ ಅಥವಾ ಆ ತಾಯಿಯ ಕಣ್ಣೀರನ್ನು ಒರೆಸ್ಬಂದ್ರ ನೀವು?
ಹ್ಮ್
ನನಗೆ ಗೊತ್ತಿಲ್ಲ ಆಕ್ಚುಲಿ ಏನಾಗಿದೆ ಅಲ್ಲಿ ಅಂತ.
ಹ್ಮ್ ನಿಜ.
ಓಕೆ, ರಾಜಕೀಯ ಕಾಂಗ್ರೆಸ್ನ SIT versus ಬಿಜೆಪಿಯ NIA, ಎಲ್ಲವೂ ರಾಜಕೀಯ ಲೆಕ್ಕಾಚಾರನ. ಬೆಳ್ತಂಗಡಿ, ಬೆಂಗಳೂರು, ದೆಹಲಿ ಸಂಚಾರ, ಸೌಜನ್ಯ ಮನೆಯಲ್ಲಿ ಕೇಸರಿ ಟೀಮ್. ಸೌಜನ್ಯ ಕೇಸ್ ರೀ ಓಪನ್ ಆಗುತ್ತಾ ಅನ್ನೋದೇ ಪ್ರಶ್ನೆ, ಅಷ್ಟೇ ಕುತೂಹಲ. ಯಾಕಂತಂದ್ರೆ ಕಾಂಗ್ರೆಸ್ನ SIT ರಚನೆ ಆಗಿರೋದ್ರ ಬಗ್ಗೆ ಬಿಜೆಪಿಗೆ ಆಕ್ಷೇಪ ಇದೆ. ಹಾದಿಲ್ ಹೋಗೋರು ಬೀದಿಲ್ ಹೋಗೋರೆಲ್ಲ ಬಂದು ಹೇಳಿದ್ರೆ ನೀವು ಓಪನ್ ಮಾಡ್ತೀರಾ ಅನ್ನೋದು ಬಿಜೆಪಿಯವರ ವಾದ.
ಹ್ಮ್ ಹ್ಮ್
ಹಾದಿಲ್ ಹೋಗೋ ಬೀದಿಲ್ ಹೋಗೋರೆಲ್ಲ ಬಂದು SIT ರಚನೆ ಮಾಡಿ ಅಂತ ಹೇಳಿದಕ್ಕೆ ನೀವು SIT ಹೇಗೆ ರಚನೆ ಮಾಡಿದ್ರಿ, ಇವರು ಬಿಟ್ಟಿದ್ದೆಲ್ಲ ಸುಳ್ಳು.
ಎಸ್, ಕಾಂಗ್ರೆಸ್ನ SIT versus ಬಿಜೆಪಿಯ NIA ಎಲ್ಲವೂ ರಾಜಕೀಯ ಲೆಕ್ಕಾಚಾರವಾ? ಹಾಗಾದ್ರೆ ಬೆಳ್ತಂಗಡಿ ಟು ಬೆಂಗಳೂರು, ಬೆಂಗಳೂರು ಟು ದೆಹಲಿ ಸಂಚಾರ, ಸೌಜನ್ಯ ಮನೆಯಲ್ಲಿ ಕೇಸರಿ ಟೀಮ್, ಸೌಜನ್ಯ ಕೇಸ್ ರೀ ಓಪನ್ ಆಗುತ್ತಾ? ಹಾಗಾದ್ರೆ ಯಾವ ಲೆಕ್ಕಾಚಾರದಲ್ಲಿ ಎಲ್ಲರೂ ಕೂಡ ಹೋಗಿ ಸೌಜನ್ಯ ಅವರ ಮನೆಗೆ ಭೇಟಿ ಕೊಟ್ಟಿದ್ದಾರೆ ಅನ್ನುವಂಥದ್ದೇ ಪ್ರಶ್ನೆಯಲ್ಲಿ. ಕಾಂಗ್ರೆಸ್ SIT versus ಬಿಜೆಪಿಯ NIA
ನೋಡಿ, ಅಲ್ಲಿ ಬಿಜೆಪಿಯವರು NIAಗೆ ಕೊಡಬೇಕು ಅಂತೇಳಿ ಆಗ್ರಹ ಮಾಡ್ತಾ ಇದ್ದಾರೆ.
ಕೊಡಬೇಕು ಅಂತ ಆಗ್ರಹಿಸಿದ್ದಾರೆ. ಹ್ಮ್
ಯಾಕೆ ಅಂತಂದ್ರೆ ಒಂದಷ್ಟು ಹಣ ವರ್ಗಾವಣೆ ಆಗಿರೋದ್ರ ಬಗ್ಗೆ ಅನುಮಾನ ಇದೆ.
ಹ್ಮ್ ಹ್ಮ್
ಇವರಿಗೆ ಯಾವ ರಾಜ್ಯದಿಂದ ಹಣ ಬರ್ತಾ ಇದೆ, ಎಲ್ಲಿಂದ ಹಣ ಬಂದಿದೆ, ಎಲ್ಲಿಂದ ಫಂಡ್ ಬಂದಿದೆ, ಇದರ ಹಿಂದೆ ಯಾರಿದ್ದಾರೆ, ಇದರ ವಿರುದ್ಧವಾಗಿ ಒಂದು ತನಿಖೆ ಆಗಬೇಕು NIA ಮತ್ತು ED ಅಂತೇಳಿ ಬಿಜೆಪಿಯವರ ವಾದ ಇದು.
ಹ್ಮ್
ನೋಡೋಣ ಏನಾಗುತ್ತೆ ಅಂತೇಳಿ. ಓಕೆ, ನೆಕ್ಸ್ಟ್ ಮತ್ತೆ ಮುನ್ನೆಲೆಗೆ ಬಂದಿದೆ ಸೌಜನ್ಯ ನಿಗೂಢ ಸಾವು. ಸೌಜನ್ಯ ಮನೆಗೆ ಬಿಜೆಪಿ ನಿಯೋಗ ಭೇಟಿ ಕೊಟ್ಟಿದೆ. ಸೌಜನ್ಯ ಸಾವಿಗೆ ನ್ಯಾಯ ಕೊಡಿಸುವ ಭರವಸೆಯನ್ನ ನೀಡಿದೆಯಂತೆ.
ಕೇಸರಿ ಪಡೆಯಿಂದ ಧರ್ಮಸ್ಥಳ ಚಲೋ, ದೋಸ್ತಿ ವರ್ಸಸ್ ಕಾಂಗ್ರೆಸ್ ಧರ್ಮ ಸಮರ ಇಲ್ಲಿ ಜೋರಾಗಿದೆ. ಮತ್ತೆ ಮುನ್ನೆಲೆಗೆ ಬಂದ ಸೌಜನ್ಯ ನಿಗೂಢ ಸಾವು. ಸೌಜನ್ಯ ಮನೆಗೆ ಬಿಜೆಪಿ ನಿಯೋಗ ಭೇಟಿ ಕೊಟ್ಟಿದೆ ಈಗಾಗಲೇ. ಸೌಜನ್ಯ ಸಾವಿಗೆ ನ್ಯಾಯ ಕೊಡಿಸುವ ಭರವಸೆಯನ್ನ ಕೊಟ್ಟಿದ್ದಾರೆ. ಕೇಸರಿ ಪಡೆಯಿಂದ ಧರ್ಮಸ್ಥಳ ಚಲೋ ಯಾತ್ರೆ ನಿನ್ನೆ ನಡೆದಿತ್ತು. ಆ ಒಂದು ಸಮಾವೇಶ ನಿನ್ನೆ ಅಷ್ಟೇ ನಡೆದಿದೆ. ಇದೇ ಸಂದರ್ಭದಲ್ಲಿ ಭೇಟಿಯನ್ನ ಕೊಟ್ಟಿರುವಂತದ್ದು. ಕೇಸರಿ ಪಡೆಯಿಂದ ಧರ್ಮಸ್ಥಳ ಚಲೋ ಸಮಾವೇಶ ನಡೆದಿತ್ತು. ದೋಸ್ತಿ ವರ್ಸಸ್ ಕಾಂಗ್ರೆಸ್ ಧರ್ಮ ಸಮರ ಇಲ್ಲಿ ನಡೀತಾ ಇದೆ. ಇಲ್ಲಿ ಸೌಜನ್ಯ ವಿಚಾರ ಏನಾಗುತ್ತೋ, ಸೌಜನ್ಯ ಕೇಸ್ ಏನಾಗುತ್ತೋ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ. ಆದ್ರೆ ಇಲ್ಲಿ ರಾಜಕೀಯ ಜಟಾಪಟಿ ಮಾತ್ರ ಜೋರಾಗಿದೆ. ಅವ್ರು ಹೋಗ್ತಾರೆ ಅಂತ ಇವ್ರ ಸಮಾವೇಶ ಹೋಗ್ತಾರೆ, ಇವ್ರು ಹೋದ್ರು ಅಂತ ಹೇಳಿ ಇದೀಗ JDS ಅವರು ಹೋದ್ರು, JDS ಅವರು ಹೋದ್ರು ಅಂತ ಮತ್ತೊಮ್ಮೆ ಇದೀಗ ಬಿಜೆಪಿ ಅವರು ಹೋಗಿದ್ದಾರೆ.
ನೋಡಿ, ಅಲ್ಲಿ ಸೌಜನ್ಯಳ ತಾಯಿ ಮುಂದೆ ಕುಳಿತುಕೊಂಡು ಬಿಜೆಪಿ ನಾಯಕರು ಮಾತನಾಡುವಂಥದ್ದು, ಸೌಜನ್ಯ ತಾಯಿಯಲ್ಲಿ ಕಣ್ಣೀರು ಹಾಕುವಂಥ ದೃಶ್ಯಗಳು.
ಎಸ್
ಸೌಜನ್ಯ ತಾಯಿ ಅಳುತ್ತಾ ತಮ್ಮ ಮಗಳನ್ನ ಕಳೆದುಕೊಂಡಂತಹ ಬಗ್ಗೆ ಬಿಜೆಪಿ ನಾಯಕರ ಜೊತೆ ಅವರು ತಮ್ಮ ಫೀಲಿಂಗ್ಸ್ ಅನ್ನ ಶೇರ್ ಮಾಡ್ಕೊಳ್ತಾ ಇದ್ದಾರೆ, ತಮ್ಮ ಕಷ್ಟವನ್ನ, ತಮ್ಮ ನೋವನ್ನ ಹೇಳ್ಕೊತಾ ಇದ್ದಾರೆ.
ಮಾಡಿದ್ದಾರೆ.
ಎಷ್ಟೇ ಆಗಲಿ ಮಗಳನ್ನ ಕಳ್ಕೊಂಡಂಥ ನೋವು ಹೆತ್ತವ್ರಿಗೆ ಮಾತ್ರ ಗೊತ್ತಿರುತ್ತೆ.
ಗೊತ್ತು, ಸತ್ಯ.
ಸಾವಿರ ಯಾರೇ ಅವ್ರಿಗೆ ಬಂದು ದುಡ್ಡು ಕೊಟ್ಟಿರಲಿ, ಅವ್ರ ಮನೆನೇ ಕಟ್ಕೊಂಡಿರಲಿ, ಏನೇ ಆಗಿರಲಿ, ಹೆತ್ತ ಮಗಳನ್ನ ಕಳ್ಕೊಂಡಂಥ ನೋವು ಆ ತಾಯಿಗಿದ್ದೇ ಇರುತ್ತೆ. ಯಾಕಂದ್ರೆ ಅದೊಂದು ಹೆತ್ತ ಕರುಳು.
ಹ್ಮ್
ಸೊ ಹಾಗಾಗಿ ನಾನು ಹೇಳುವಂಥದ್ದು, ಯಾಕೆ ಅಪೀಲ್ ಹೋಗಲಿಲ್ಲ ಸೌಜನ್ಯ ತಾಯಿ ಅಂತ.
ಹ್ಮ್
ಸೌಜನ್ಯ ತಾಯಿಗೆ ಅದು ಮನವರಿಕೆ ಆಗಬೇಕು.
ಹ್ಮ್
ಆಮೇಲೆ ಸೌಜನ್ಯ ತಾಯಿಗೆ ಯಾರಾದರೂ ಹಣವನ್ನು ಕೊಟ್ಟು ಸೌಜನ್ಯ ತಾಯಿಗೆ ನೀನು ಕೋರ್ಟ್ಗೆ ಹೋಗಿಲ್ಲ ಅಂತ ಏನಾದ್ರು ಹೆದರಿಸಿನೋ, ಹಣ ಕೊಟ್ಟೋ ಅಥವಾ ಬ್ಲ್ಯಾಕ್ ಮೇಲ್ ಮಾಡಿ ಅಸಹಾಯಕರಾಗಿ ಅವರೇನಾದ್ರು ಹಣವನ್ನು ತೆಗೆದುಕೊಳ್ಳುವಂಥ ಪರಿಸ್ಥಿತಿ ಏನಾದರೂ ಸೌಜನ್ಯ ತಾಯಿಗೆ ಬಂದಿದ್ರೆ ಈ ಕ್ಷಣ ಒಳ್ಳೆ ಸಮಯ ಅಂತ ನಾನು ಹೇಳೋದು.
ಹ್ಮ್ ಹ್ಮ್
ಓಪನ್ ಆಗಿ ಸತ್ಯ ಹೇಳೋದಕ್ಕೆ.
ಹ್ಮ್ ಹೌದು,
ನನಗಿಂಥವ್ರು ಹಣ ಕೊಟ್ಟರು, ಹಣ ಕೊಟ್ಟು ನನ್ನ ಬಾಯಿ ಮುಚ್ಚಿದ್ರು, ಮತ್ತೆ ಬೆದರಿಸಿದ್ರು, ಹೆದರಿಸಿದ್ರು ಅಂತೇಳಿ.
ಮುಚ್ಚಿದ್ರು ಅಂತ. ಎಸ್. ಹ್ಮ್ ಹ್ಮ್ ಹ್ಮ್
ಓಕೆ, BY Vijayendra ಮುಂದೆ ಕಣ್ಣೀರು ಹಾಕಿದ ಸೌಜನ್ಯ ತಾಯಿ, ಆವಾಗ ಸಿಗಲಾರದು ನ್ಯಾಯ ಈಗ ಸಿಗ್ತದಾ ಅನ್ನೋದು ಪ್ರಶ್ನೆ. ವಿಜಯೇಂದ್ರ ಬಂದು ಹಣದ ನೆರವಿನ ಬಗ್ಗೆ ಹೇಳಿದ್ರು. ಸುಪ್ರೀಂ ಕೋರ್ಟ್ಗೆ ಹೋಗಲು ಹಣ ಕೊಡ್ತೀವಂದ್ರು, ಅವರು ನೀಡುವ ಹಣ ಬೇಡ ಅಂತ ಸೌಜನ್ಯ ತಾಯಿ. ಅಯ್ಯೋ ದೇವ್ರೆ, ಯಾಕೆ ಬೇಡ? ನನ್ನ ತಮ್ಮ ಸೌಜನ್ಯ ಬಗ್ಗೆ ಹೇಳಿದ್ರೆ ಎದ್ದು ಹೋದ್ರು ಅಂತೆ, ಹಳೇದನ್ನ ಮರೆತು ಬಿಡಿ ಅಂತ ಹೇಳ್ತಾರಂತೆ. ಯಾವ ರಾಜಕೀಯದವರ ಬೆಂಬಲವೂ ಬೇಡ, ಅವರದ್ದೇ ಮುಖಂಡ ನಮ್ಮ ಮೇಲೆ ಆರೋಪಿಸಿದ್ರು. ಸೌಜನ್ಯ ಹೆಸರೇಳಿ ನಾವು ದುಡ್ಡು ಮಾಡಿದ್ವಿ ಅಂದಿದ್ರು. ಅಂದ್ರೆ ನೀವು ಹೋಗ್ಬಿಟ್ಟು ನ್ಯಾಯ ಕೊಡಿಸೋ ಭರವಸೆ ಕೊಟ್ರ?
ಹ್ಮ್
ಮಗಳ ಹೆಸರೇಳಿ ಮನೆ ಕಟ್ಟಿದ್ದೇವೆ ಅಂತ ಆರೋಪಿಸಿದ್ರು. ನಮಗೆ ಈ ರಾಜಕೀಯದವರ ಬೆಂಬಲ ಬೇಡ, ಸರ್ಕಾರ ಕಮಿಟಿ ಮಾಡಿ ತನಿಖೆ ಮಾಡಿಸ್ಲಿ ಅಂತ. ಛೇ, ಏನ್ರಿ ಇದು ಬಿಜೆಪಿ ನಾಯಕರ ಅಸಹ್ಯವಾದ ಮನಸ್ಥಿತಿ? ಯಾಕೆ ಈ ಮಟ್ಟಕ್ಕೆ ಇಳಿದು ಬಿಟ್ರಿ ನೀವು? ಇದು ನಾವು ಹೇಳ್ತಾ ಇರೋದಲ್ಲ, ಇದು ಸೌಜನ್ಯ ತಾಯಿ ಆರೋಪವನ್ನ ಮಾಡ್ತಾ ಇರೋದು ವೀಕ್ಷಕರೇ. ಈ ಬಿಜೆಪಿ ನಾಯಕರು ಭೇಟಿ ಕೊಟ್ರಂತೆ ಸೌಜನ್ಯಳ ಮನೆಗೆ, ಭೇಟಿ ಕೊಟ್ಬಿಟ್ಟು ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ಹಣ ಕೊಡ್ತೀವಿ ಅಂದ್ರಂತೆ.
ಹ್ಮ್ ಹ್ಮ್ ಹ್ಮ್
ಇವ್ರು ಯಾಕೆ ಬೇಡ ಅನ್ಬೇಕು? ಈ ಪಾಯಿಂಟ್ ಬೇಕಾದ್ರೆ ನಾನು ಬಿಜೆಪಿ ಅವ್ರ ಕಡೆಯಿಂದ ನಾನು I agree.
Hmm
supreme ಕೋರ್ಟ್ಗೆ ಹೋಗೋದಕ್ಕೆ ಹಣ ಕೊಡ್ತೀವಿ ಅಂದಮೇಲೆ ಓಕೆ ಅಂತ ಒಪ್ಕೊಂಡು ನೀವು ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು.
ಹೋಗ್ಬೋದಿತ್ತು.
ಎಸ್, ಯಾಕೆ ಬೇಡ ಅಂದ್ರಿ?
ಹ್ಮ್
ಆಯ್ತು, ನೀವು ಬೇಡ ಅಂದಿದ್ದಕ್ಕೇನೆ ನೆಕ್ಸ್ಟ್ ಅವ್ರು ಹಿಂಗೆ ಶುರು ಮಾಡಿರ್ಬೋದು.
ಹ್ಮ್
ಏನಂತ, ಹಳೆಯದನ್ನ ಮರೆತು ಬಿಡಿ, ಆಮೇಲೆ ಅವರದ್ದೇ ಮುಖಂಡ ಯಾರೋ ಆರೋಪ ಮಾಡದ್ನಂತೆ, ಸೌಜನ್ಯ ಹೆಸರು ಹೇಳ್ಕೊಂಡು ನೀವು ದುಡ್ಡು ಮಾಡಿದ್ದೀರಾ ಅಂತ ಆರೋಪ ಮಾಡಿದ್ರಂತೆ, ಮತ್ತು ಅವ್ರು ಸುಪ್ರೀಂ ಕೋರ್ಟ್ಗೆ ಹೋಗಿ ಅಂತೇಳಿ ಹಣ ಕೊಡ್ತೀನಿ ಅಂದಾಗ ಇವ್ರು ಹ್ಞೂ ಅನ್ಬೇಕು ತಾನೆ, ಬೇಡ ಅಂತ ಯಾಕಂತೀರ ನೀವು?
ಹ್ಮ್ ದುಡ್ಡುಗೋಸ್ಕರ ಮಾಡಿದ್ರೆ.
ಯಾಕೆ ನಿಮ್ಮ ಮಗಳಿಗೆ ನ್ಯಾಯ ಬೇಡವಾ?
ಹ್ಮ್
ಕುಸುಮಾವತಿ ಅವರೇ, ಮಗಳಿಗೆ ನ್ಯಾಯ ಬೇಕು ಅಂತಂದ್ಮೇಲೆ ನೀವು ಆಯ್ತು ಸುಪ್ರೀಂ ಕೋರ್ಟ್ಗೆ ಹೋಗೋಣ ಅಂತೇಳಿ ಅವ್ರ ಜೊತೆ ಕೈ ಜೋಡಿಸ್ಬೇಕಲ್ವಾ?
ಖಂಡಿತ.
ಅವರು ಸಹಾಯ ಮಾಡ್ತಿದ್ರೇನೋ.
ಹ್ಮ್ ಹ್ಮ್
ಆಯ್ತು, ಒಂದು ಕಡೆ ಇದಲ್ವಾ. ಮತ್ತೊಂದು ಕಡೆ ಏನು ಅಂತಂದ್ರೆ ಇಲ್ಲಿ ವಿಷಯ,
ಹ್ಮ್
ಮಗಳ ಹೆಸರೇಳಿ ಮನೆ ಕಟ್ಟಿದ್ದೇವೆ ಅಂತ ಹೇಳಿ ಆರೋಪ ಮಾಡಿದ್ರಂತೆ ಬಿಜೆಪಿ ನಾಯಕರು. ನಾಚಿಕೆ ಆಗ್ಬೇಕು, ಯಾಕ್ರಿ ಈ ರೀತಿಯಾದಂಥ ಹೇಳಿಕೆಯನ್ನ ಕೊಡ್ತೀರಿ ಆಕೆ ಮುಂದೆ, ಆ ತಾಯಿ ಮುಂದೆ? ಮಗಳ ಹೆಸರು ಹೇಳಿಕೊಂಡು ಮನೆ ಕಟ್ಟುವುದು ಅಂದ್ರೆ ಹೇಗೆ? ನೀವು ಯಾವ ರೀತಿ ಆರೋಪ ಮಾಡಿದ್ರೆ ಅದನ್ನ ನೀವು ಸಾಬೀತು ಮಾಡಿ
ಹ್ಮ್ ಹೌದು, ನಿಜ ನಿಜ.
ಅಲ್ವಾ ರೋಶ್ನಿ? ನಿಮಗೇನು ಅನ್ಸುತ್ತೆ ಆ ರೀತಿ ಹೇಳೋದು?
ಅಲ್ಲ ನೋಡಿ, ಫಸ್ಟ್ ಆಫ್ ಆಲ್ ಬಿಜೆಪಿ ಅವ್ರು ಹೋಗಿ ಈ ರೀತಿಯಾಗಿ ಹೇಳ್ತಾರೆ ಅಥವಾ ಈ ರೀತಿಯಾದಂತಹ ಏನೊಂದು ಭರವಸೆ ಕೊಡ್ತಾರೋ ಅಥವಾ ಬೇರೆ ರೀತಿನೋ ಹೇಳ್ತಾರೆ ಅಂತೇಳಿ ನಿಜವಾಗ್ಲೂ ನಿರೀಕ್ಷೆ ಇರ್ಲಿಲ್ಲ. ಬೇರೆ ಏನೋ ನ್ಯಾಯದ ಪರವಾಗೇ ಮಾತಾಡ್ತಾರೆ, ಅದೇನೇ ಆಗ್ಲಿ.